ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಪದ್ಯಭಾಗ ಮೂರು devanolidana kulave satkulam ಈ ಭಾಗದ ವಿವರಣೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿವರಣೆ ಈ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ನನ್ನ ಕೊನೆಯ ವಿವರಣೆಯಾಗಿದ್ದು, ಈ ವಿವರಣೆಯಲ್ಲಿ ನಾನು ಪದ್ಯದ ಕೊನೆಯ ಮೂರು ಪದ್ಯ ಪದ್ಯ ಭಾಗದ ಒಂದು ವಿವರಣೆಯನ್ನ ನಾನು ನಿಮ್ಗೆ ನೀಡ್ತೇನೆ. ಹಾಗಾದ್ರೆ ಪದ್ಯಭಾಗಕ್ಕೆ ಹೋಗೋಣ. ಇಲ್ಲಿ ನೋಡಿ, ಮಾದಾರ ಚನ್ನನು ಶಿವಭಕ್ತನು. ಮಾದಾರ ಚನ್ನನು ಆ ಶಿವನಿಂದ ಆ ಶಿವನ ಜೊತೆ ಊಟವನ್ನ ಮಾಡಿದಾನೆ ಅನ್ನುವಂತಹ ವಿಚಾರ ತಿಳಿದಂತಹ ಕರಿಕಾಲ ಚೋಳನು ಏನ್ ಮಾಡ್ತಾನೆ ಅಂದ್ರೆ, ಮಾದಾರ ಚನ್ನನಿಗೆ ಸಕಲ ಮರ್ಯಾದೆಯ ಜೊತೆಗೆ ಅವನ ಕಾಲನ್ನ ಹಿಡಿದು ಏನ್ ಮಾಡ್ತಾನೆ, ಅವನನ್ನ ಆನೆಯ ಮೇಲೆ ಕೂರಿಸಿಕೊಂಡು ಶಿವಾಲಯದ ಹತ್ತಿರ ತಗ ಕರ್ಕೊಂಡು ಬರ್ತಾನೆ. ಮೆರವಣಿಗೆಯನ್ನ ಮಾಡಿ ಅವನ ಶಿವಭಕ್ತಿಯ ವಿಚಾರ ಎಲ್ಲರಿಗೂ ಸಹ ಗೊತ್ತಾಗುವ ರೀತಿಯಲ್ಲಿ ಪ್ರಚಾರವನ್ನ ಮಾಡ್ತಾ ಅವನಿಗೆ ಗೌರವದಿಂದ ಅವನಿಗೆ ಆನೆಯ ಮೇಲೆ ಕುಳ್ಳರಿಸಿ ಅವನಿಗೆ ಮರ್ಯಾದೆಯನ್ನ ಕೊಡ್ತಾ ಏನಂತಾರೆ ಶಿವಾಲಯದ ಮುಂದೆ ಅವನನ್ನ ಕರೆದುಕೊಂಡು ಬರ್ತಾನೆ. ಆಗ ಬಂದಂತಹ ಸಮಯದಲ್ಲಿ ನಡೆಯುವಂತಹ ಒಂದು ವಿಚಾರ, ಶಿವಾಲಯದ ಹತ್ತಿರ ಆನೆಯ ಮೇಲೆ ಕೂತದ ಕೂತಂತಹ ಮಾದಾರ ಚನ್ನನು ಜೊತೆಗೆ ಕರಿಕಾಲ ಚೋಳನು ಜೊತೆಗೆ ಎಲ್ಲಾ ಪುರದ ಜನರು ಸಹ ಶಿವಾಲಯದ ಹತ್ತಿರ ಬಂದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ನಡೆಯುವಂತಹ ಒಂದು ಆ ವಿವರಣೆ ಈ ಒಂದು ಪದ್ಯಭಾಗದಲ್ಲಿ ಇದೆ. ಆನೆಯಿಂದ ಇಳಿಪಿ ಮೆಲ್ಲನೆ ಬಂದು ಕೈಗೊಟ್ಟು ದಾನನಿಧಿ ಚನ್ನನಂ ಹರುಷದಿಂದ ಮುಂದಿಟ್ಟು ಒಡಗೊಂಡು ಬಂದೊಳಗೆ ಶಿವಲಿಂಗಮಂ ತೋರಿ ಮೃಡನೊಡನೆ ತಾರ್ಕಣೆಗೊಡುತ್ತಾ ಚೋಳಂ ತೋರಿ ಕಂಡು ಚನ್ನಯ್ಯನು ಅಭವಂಗೆ ಕಡು ಕಂಡು ಚನ್ನಯ್ಯನ್ ಅಭವಂಗೆ ಕಡುಂ ಅಳಿವುತಂ ಕಂಡಯ್ಯ ಇಂತು ದೂರುವರೆ ನೀನು ಅನಗತಂ ಚೋಳನಿಂ ಪಿಡಿ ತರಿಸಿದೆ ಏನ್ ತಪ್ಪು ಮಾಡಿದೆನೆ ಹೇಳಯ್ಯ ನಿನ್ನಲ್ಲಿ ಪದವಿಯಂ ಬೇಡಿದೆನೆ ಅರಿಯದೆ ಅಂಬಲಿಯನ್ನು ಅರ್ಪಿಸಿದೊಡೆ ಇಂತಿರುವರೆ ಹೆರೆಯ ಸೂಡಿದ ಶಿವನೇ ನೀನು ಇಂತು ದೂರುವರೆ. ಅಂದ್ರೆ ಈ ಒಂದು ಪದ್ಯಭಾಗದಲ್ಲಿ ಆ ಏನಂತಾರೆ, ಶಿವನ ಶಿವಾಲಯದ ಹತ್ತಿರ ಬಂದಂತಹ ಮಾದಾರ ಚನ್ನನು ಶಿವನನ್ನ ಪ್ರಶ್ನಿಸುವಂತಹ ಒಂದು ವಿವರಣೆ ಇದೆ. ತಾರ್ಕಣೆ ಅಂದ್ರೆ ಪ್ರತ್ಯಕ್ಷವಾದ, ರುಜುವಾತು ಅಂತ, ಹೆರೆ ಅಂದ್ರೆ ಚಂದ್ರ. ಇಲ್ಲಿ ಚೋಳರಾಜನು ಆನೆಯ ಮೇಲೆ ಕುಳ್ಳಿಸಿದ್ದಂತಹ ಮಾದಾರ ಚನ್ನನನ್ನ ಸಮೀಪಿಸಿ ಮಾದಾರ ಚನ್ನನನ್ನ ಸಮೀಪಿಸಿ ಆನೆಯಿಂದ ಇಳಿಪಿ ಮೆಲ್ಲನೆ ಬಂದು ಕೈಗೊಟ್ಟು, ಅಂದ್ರೆ ಮೆಲ್ಲನೆ ಚನ್ನನ ಹತ್ತಿರ ಬಂದು ಕೈಯನ್ನ ಕೊಟ್ಟು ಮಾದಾರ ಚನ್ನನನ್ನ ಆನೆಯಿಂದ ಇಳಿಪಿ ಅಂದ್ರೆ ಇಳಿಸಿದನು. ಅಂದ್ರೆ ಬಹಳ ಪ್ರೀತಿಯಿಂದ ಅವನಿಗೆ ಕೈಯನ್ನ ಕೊಟ್ಟು ಮಾದಾರ ಚನ್ನನಿಗೆ ಚೋಳರಾಜನು ಕೈಯನ್ನ ಕೊಟ್ಟು ಆನೆಯ ಮೇಲಿಂದ ಅವನನ್ನ ಇಳಿಸ್ತಾನೆ ಕೆಳಗಡೆ. ದಾನನಿಧಿ ಚನ್ನನಂ ಮುಂದಿಟ್ಟು ಅಂದ್ರೆ ಶಿವನನ್ನೇ ಒಲಿಸಿಕೊಂಡಂತಹ, ಶಿವನ ಜೊತೆಯೇ ಉಂಡಂತಹ ಆ ಚನ್ನನು ರಾಜನಿಗೆ ಹೇಗೆ ಕಾಣ್ತಾನೆ ಅಂದ್ರೆ ದಾನನಿಧಿ ಅಂದ್ರೆ ದಾನದಲ್ಲಿಯೇ ಅತ್ಯಂತ ಸಂಪತ್ತನ್ನು ಹೊಂದಿರುವಂತವನು, ಸಂಪತ್ತಿನಂತೆ ಕಾಣ್ತಾನೆ. ಹಾಗಾಗಿ ಅವನನ್ನ ಶಿವಾಲಯದ ಒಳಗೆ ಹೋಗಲು ಅವನನ್ನ ಮುಂದೆ ಬಿಟ್ಟು ಅವನು ಅವನನ್ನ ಹಿಂದೆ ಅವನ ಚನ್ನನ ಹಿಂದೆ ನಡೀತಾನೆ. ಅಂದ್ರೆ ಶಿವಾಲಯಕ್ಕೆ ಹೋಗೋದಕ್ಕೆ ಅವನನ್ನ ಮುಂದೆಯನ್ನು ಬಿಡ್ತಾನೆ. ಒಡಗೊಂಡು ಬಂದೊಳಗೆ ಶಿವಲಿಂಗಮಂ ತೋರಿ ಅಂದ್ರೆ ಒಡಗೊಂಡ ಅಂದ್ರೆ ಜೊತೆಗೂಡಿ, ಯಾರ ಜೊತೆಯಾಗಿ ಚನ್ನನ ಅಂದ್ರೆ ಯಾರ ಜೊತೆಯಾಗಿ ಹೋಗ್ತಾ ಇದ್ದಾನೆ ಇಲ್ಲಿ ಅಂದ್ರೆ ಇಲ್ಲಿ ಚನ್ನನ ಜೊತೆಯಾಗಿ ಶಿವಾಲಯದ ಒಳಗೆ ಹೋಗಿ, ಶಿವಾಲಯದ ಒಳಗೆ ಬಂದು ಶಿವಲಿಂಗಮಂ ತೋರಿ. ಶಿವಲಿಂಗಮಂ ತೋರಿ ಅಂದ್ರೆ ಹೇಗೆ ದೇವಾಲಯದಲ್ಲಿ ತಾನು ದೇವರಿಗೆ ಅರ್ಪಿಸಿರುವಂತಹ ಆ ಎಲ್ಲ ಪ್ರಸಾದ ನೈವೇದ್ಯಗಳನ್ನ ಸ್ವೀಕರಿಸದೆ ಶಿವನು ಹೇಗೆ ಪ್ರತ್ಯಕ್ಷನಾಗಿ ಆ ಹೇಳ್ತಾನೆ ಅಂತ, ಯಾವ ರೀತಿಯಾಗಿ ಆ ನಾನು ಯಾಕೆ ಈ ನೈವೇದ್ಯವನ್ನ ಸ್ವೀಕರಿಸ್ತಾ ಇಲ್ಲ, ಅಂಬಲಿಯನ್ನ ಸೇವಿಸಿದ್ದೆ ಅನ್ನುವಂತ ವಿಚಾರವನ್ನ ಮಾದಾರ ಚನ್ನನ ಜೊತೆ ಅಂಬಲಿಯನ್ನ ಸೇವಿಸಿದಂತ ವಿಚಾರವನ್ನ ಚೋಳರಾಜನಿಗೆ ಹೇಳಿದಂತಹ ವಿಚಾರದ ಕುರಿತಾಗಿ ಶಿವಲಿಂಗವನ್ನ ಅವನಿಗೆ ತೋರಿಸ್ತಾನೆ. ಶಿವಾಲಯದ ಒಳಗಡೆ ಬಂದು ಚನ್ನನಿಗೆ ಸಾಕ್ಷಿ ಸಮೇತ ತೋರಿಸ್ತಾ ಇದ್ದಾನೆ. ಯಾವ ರೀತಿಯಾಗಿ ನೋಡಿ, ಮೃಡನೊಡನೆ ತಾರ್ಕಣೆಗೊಡುತ್ತ ಚೋಳಂ ತೋರಿ ಅಂದ್ರೆ ಮೃಡನೊಡನೆ ಅಂದ್ರೆ ಆ ಶಿವನ ಜೊತೆಗೆ ತಾರ್ಕಡೆಗೊಡುತ್ತ, ತಾರ್ಕಣೆ ಅಂದ್ರೆ ಪ್ರತ್ಯಕ್ಷನಾದಂತಹ ಅವನು ಹೇಗೆ ತನ್ನ ಒಂದು ಆ ಏನಂತಾರೆ ರುಜುವಾತನ್ನ ಅಂದ್ರೆ ಸತ್ಯವನ್ನ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದಾನೆ. ಆ ಒಂದು ವಿಚಾರವನ್ನ ಚನ್ನನಿಗೆ ಕರಿಕಾಲ ಚೋಳನು ತೋರಿಸ್ತಾ ಇದ್ದಾನೆ. ಚೋಳನ ಬಾಯಿಂದ ನಡೆದಂತಹ ಎಲ್ಲಾ ಘಟನೆ ಮತ್ತೆ ವೃತ್ತಾಂತಗಳ ವಿವರಣೆಯನ್ನ ತಿಳಿದುಕೊಂಡಂತಹ ಚನ್ನನು ಏನ್ ಮಾಡ್ತಾನೆ ನೋಡಿ ಈಗ, ಅದನ್ನು ಕಂಡು ಅಂದ್ರೆ ಅದನ್ನು ಎಲ್ಲವನ್ನು ನೋಡಿದಂತಹ ಚನ್ನನು ಅಭವಂಗೆ ಕಡುಂ ಅಳಿಯುತಂ ಕಂಡು ಚನ್ನಯ್ಯನು ಅಭವಂಗೆ ಕಡುಂ ಅಳಿಯುತಂ ಅಂದ್ರೆ ಚನ್ನನು ಅಭವ ಅಂದ್ರೆ ಆ ಶಿವನನ್ನ ಕಡುಂ ಅಂದ್ರೆ ಅತಿಯಾಗಿ ಅಳಿಯುತ್ತಾ ಅಂದ್ರೆ ದೂರುತ್ತಾ ನಿಂದನೆಯನ್ನ ಮಾಡುತ್ತಾ. ಏಕೆಂದ್ರೆ ಚನ್ನನು ಅರವತ್ತು ವರ್ಷಗಳ ಕಾಲ ಯಾರಿಗೂ ತಿಳಿಯದಂತೆ ಗುಪ್ತ ಭಕ್ತಿಯನ್ನ ಆಚರಿಸಿಕೊಂಡು ಬಂದಿರ್ತಾನೆ. ಅದು ಶಿವನ ಮೂಲಕವೇ ಗೊತ್ತಾಗಿದ್ದು ಚನ್ನನಿಗೆ ಕೋಪ ಉಂಟಾಗತ್ತೆ. ಯಾಕಂದ್ರೆ ಇವನು ಸಾಕ್ಷಿ ಸಮೇತ ತೋರಿಸ್ತಾ ಇದ್ದಾನೆ ಯಾರು ಕರಿಕಾಲ ಚೋಳನು ಚನ್ನನಿಗೆ. ಯಾವ ರೀತಿಯಾಗಿ ಮಾದಾರ ಚನ್ನನು ಗುಪ್ತ ಭಕ್ತಿಯ ಅನಾವರಣ ಶಿವನಿಂದನೇ ಆಯ್ತು, ಶಿವನೇ ನನ್ಗೆ ಎಲ್ಲಾ ಸತ್ಯವನ್ನ ತೋರಿಸ್ದ ಅನ್ನೋದಂತಹ ವಿಚಾರವನ್ನ ಶಿವಲಿಂಗದ ಮುಂದೆ ಕರ್ಕೊಂಡ್ ಬಂದು ಮಾದಾರ ಚನ್ನನಿಗೆ ಪ್ರಸ್ತುತಪಡಿಸ್ತಾ ಇದ್ದಾನೆ. ಹಾಗಾಗಿ ಅರವತ್ತು ವರ್ಷಗಳ ಕಾಲ ಯಾರಿಗೂ ತಿಳಿಯದಂತೆ ತಾನು ಆಚರಿಸಿಕೊಂಡು ಬಂದಿದ್ದಂತಹ ಗುಪ್ತ ಭಕ್ತಿಯನ್ನ ಆ ಶಿವನ ಮೂಲಕವೇ ಗೊತ್ತಾದದ್ದು ಅವನ್ಗೆ ಬಹಳ ಕೋಪವನ್ನು ಉಂಟು ಮಾಡುತ್ತೆ. ಅದನ್ನೇ ಯಾವ ರೀತಿಯಾಗಿ ಹೇಳ್ತಿದ್ದಾನೆ. ಕಂಡಯ್ಯ ಇಂತು ದೂರುವರೆ ನೀನು ಅನಗತಂ ಅಂದ್ರೆ ಏನಯ್ಯ ಶಿವ, ಈ ರೀತಿಯಾಗಿ ಈ ರೀತಿಯಾಗಿ ಮಾಡಿರುವುದು ಸರಿಯೇ? ನೀನು ನನ್ನ ಮೇಲೆ ಈ ರೀತಿಯಾಗಿ ಅನಗತ್ಯವಾಗಿ, ಅನಗತಂ ಅಂದ್ರೆ ಅನಗತ್ಯವಾಗಿ ಏನಂತಾರೆ ದೂರನ್ನ ಅಂದ್ರೆ ವ್ಯರ್ಥವಾಗಿ ನೀನು ನನ್ ನನ್ನ ಮೇಲೆ ಈ ರೀತಿಯಾಗಿರುವಂತಹ ತಪ್ಪನ್ನ ಹೊರಿಸುವುದು ಸರಿಯೇ? ಚೋಳನಿಂ ಪಿಡಿತರಿಸಿದೆ ಏನ್ ತಪ್ಪು ಮಾಡಿದ್ದೇನೆ ಅಂದ್ರೆ ಚೋಳರಾಜನಿಂದ ನೀನು ನನ್ನನ್ನ ಹಿಡಿದು ತರಿಸುವಂತಹ ತಪ್ಪು ನಾನು ಏನು ಮಾಡಿರುವೆನು ಹೇಳಯ್ಯ ನಿನ್ನಲ್ಲಿ. ಆ ರೀತಿಯಾಗಿ ಕೇಳ್ತಾ ಹೇಳಯ್ಯ ನಿನ್ನಲ್ಲಿ ಪದವಿಯಂ ಬೇಡಿದೇನೆ ಅಂದ್ರೆ ಹೇಳಯ್ಯ ಶಿವ, ನಾನು ನಿನ್ನಲ್ಲಿ ಏನಾದ್ರೂ ಯಾವುದೇ ಪದವಿಯನ್ನಾದ್ರೂ ಯಾವುದೇ ಉನ್ನತ ಸ್ಥಾನಗಳನ್ನಾದ್ರೂ ನಿನ್ನಲ್ಲಿ ನಾನು ಬೇಡ್ಕೊಂಡಿದ್ದೇನೆ ಅಂತ ಪ್ರಶ್ನೆ ಮಾಡ್ತಾ ಅರಿಯದೆ ಅಂಬಲಿಯನ್ನು ಅರ್ಪಿಸಿದೊಡೆ ಇಂತಿರುವರೆ ಅಂದ್ರೆ ತಿಳಿಯದೆ ನನ್ಗೆ ಗೊತ್ ಗೊತ್ತಾಗದೆ ನಿನ್ಗೆ ಅಂಬಲಿಯನ್ನ ಅರ್ಪಿಸಿದೆ ಅಷ್ಟೇ, ಅಷ್ಟು ಮಾತ್ರಕ್ಕೆ ಅಂಗಲಿ ಅಂಬಲಿಯನ್ನು ಅರ್ಪಿಸಿದೊಡೆ ಇಂತಿರುವರೆ ಅಂದ್ರೆ ಅಂಬಲಿಯನ್ನ ಅರ್ಪಿಸಿದ ಮಾತ್ರಕ್ಕೆ ಈ ರೀತಿಯಾಗಿ ಮಾಡುವುದೇ.
ಹೀಗೆ ಮಾಡುವುದೇ ನೀನು ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾ ಇದ್ದಾನೆ. ಪ್ರಶ್ನೆ ಮಾಡ್ತಾ ಹೆರೆಯ ಸೂಡಿದ ಶಿವನೇ ನೀನಿಂತು ದೂರುವರೆ, ಅಂದ್ರೆ ಹೆರೆಯ ಸೂಡಿದ ಅಂದ್ರೆ ಚಂದ್ರನನ್ನ ಶಿರದಲ್ಲಿ ಧರಿಸಿರುವಂತಹ ಚಂದ್ರಶೇಖರನೇ ಅಂದ್ರೆ ಶಿವನೇ, ನೀನು ಇಂದು ಈ ರೀತಿಯಾಗಿ ನನ್ನ ನನ್ಗೆ ಅಂದ್ರೆ ಇಷ್ಟು ರೀತಿಯಾಗಿ ನೀನು ನನ್ನ ಮೇಲೆ ದೂರನ್ನ ಮಾಡುವುದು ಸರಿಯೇ ಅಂತ ಚನ್ನನು ಶಿವನನ್ನ ಪ್ರಶ್ನಿಸ್ತಾನೆ. ತನ್ನ ಒಂದು ಗುಪ್ತ ಭಕ್ತಿಯನ್ನ ಅನಾವರಣಗೊಳಿಸಿದಂತಹ ಶಿವನ ಮೇಲೆ ಅವನಿಗೆ ನಿಜವಾಗ್ಲೂ ಸಹ ಬಹಳ ಕೋಪ ಉಂಟಾಗಿರುತ್ತೆ. ಅದನ್ನ ಮುಂದುವರೆದು ನೋಡಿ ಅವನ ಒಂದು ಕೋಪದ ಮಾತುಗಳು ಯಾವ ರೀತಿಯಾಗಿ ಮುಂದುವರುತ್ತೆ. ಮೇದಿನಿಗೆ ಬೀದಿಗೆ ಅರಿವಾದುದು ಎನ್ನಯ ಭಕ್ತಿ, ವಾದೇಕೆ ಹರಲೆಯನು ತಂದಿಕ್ಕಿತು ಈ ಭಕ್ತಿ. ಇನ್ನು ಇಳಿಯೋಳ್ ಇರೆನು ಎನ್ನುತ್ತಲೂ ಅತಿ ಭಾಷೆಯಂ ಮಾಡೆ ಚೆನ್ನಯ್ಯನು ಇರದ ಅಲಗ ಚೆನ್ನಯ್ಯನು ಇರಿದ ಇರದ ಅಲಗ ಕಿತ್ತು ಕೊರಳಳು ಊಡೆ ಶಿವಲಿಂಗದಿಂದ ಶಿವನು ಏಯ್ತಂದು ನೆರೆಪಿಡಿದು ಅವಿಚಾರದಿಂದ ಇಂತು ಮಾಳ್ಪರೆ ನೀನರಿದು ಮರೆದು ಚೋಳಂಗೆ ಪೇಳ್ದೊಡೆ ಕೋಪವು ಇನಿತೇಕೆ, ಅರಿಯದೆ ಎಂದೆವು ಚನ್ನ ಸೈರಿಸು ಆತುರವೇಕೆ ಎಂದು ಮೃಡಮೂರ್ತಿ ಚನ್ನಂಗೆ ನೇಹಮನೆಂದು ನಿಂದು ಚೋಳಂಗೆ ಚನ್ನನಂ ತೋರುತಂ ನುಡಿದು. ಅಂದ್ರೆ ಬೀದಿಗೆ ಅರಿ ಅಂದ್ರೆ ಬಯಲಾಗೋದು, ಎಲ್ರಿಗೂ ಸಹ ಗೊತ್ತಾಗುವಂಥದ್ದು ಅಂತ. ಹರಲೆ ಅಂದ್ರೆ ವೃತ ಅಪವಾದ ಅಂತ. ಹೀಗೆ ತನ್ನ ಗುಪ್ತ ಭಕ್ತಿ ಜಗತ್ತಿಗೆ ತಿಳಿಯುತ್ತಲ್ಲ ಅಂತ ಹೇಳ್ಬಿಟ್ಟು ಚನ್ನನು ಬಹಳಷ್ಟು ನೊಂದುಕೊಳ್ತಾನೆ. ಮೇದಿನಿಗೆ ಬೀದಿಗೆ ಅರಿವಾದುದು ಎನ್ನಯ ಭಕ್ತಿ ಅಂದ್ರೆ ಅರವತ್ತು ವರ್ಷಗಳ ಕಾಲ ಗುಪ್ತವಾಗಿ ಆಚರಿಸಿಕೊಂಡು ಬಂದಂತಹ ಆ ಗುಪ್ತ ಭಕ್ತಿ ಮೇದಿನಿಗೆ ಅಂದ್ರೆ ಭೂಮಿ, ಇಡೀ ಭೂಮಿಯಲ್ಲಿ ಬೀದಿಗೆ ಅರಿವಾದುದು ಅಂದ್ರೆ ಬಯಲಾಗಿದ್ದು ಆ ನನ್ನ ಭಕ್ತಿ, ಎನ್ನಯ ಭಕ್ತಿ ಬೀದಿಗೆ ಬಂದು ತಿಳಿಯಿತಲ್ಲ, ಎಲ್ಲರಿಗೂ ತಿಳಿಯುತ್ತಲ್ಲ ನನ್ನ ಗುಪ್ತ ಭಕ್ತಿ ಅಂತ ಹೇಳ್ಬಿಟ್ಟು ಚನ್ನನು ದುಃಖ ಪಡ್ತಾನೆ. ವಾದೇಕೆ ಹರೆಯಲು ತಂದಿ ಹರೆಯಲನು ಅಹ್ ತಂದಿಕ್ಕಿತು ಈ ಭಕ್ತಿ ಅಂದ್ರೆ ವಾದೇಕೆ ಅಂದ್ರೆ ಅದೇಕೆ ಈ ರೀತಿಯಾಗಿ ನನಗೆ ಹರಳೆಯನ್ನ ಅಪವಾದವನ್ನ ಅಂದ್ರೆ ವೃತ ಅಪವಾದವನ್ನ ತಂದಿಕ್ಕಿತು ಈ ಭಕ್ತಿ ಅಂದ್ರೆ ನಾನು ನನಗೆ ವೃತ ಅಪವಾದವನ್ನ ಯಾಕೆ ತಂದಿಕ್ಕಿತು? ಯಾಕಂದ್ರೆ ಇಲ್ಲಿ ಶಿವನೇ ನೇರವಾಗಿ ಪ್ರತ್ಯಕ್ಷನಾಗಿ ಕರಿಕಾಲ ಚೋಳನ ಮುಂದೆ ಹೇಳಿದಾನೆ, ನಾನು ಅಂಬಲಿಯನ್ನ ಸೇವಿಸಿರುವೆನು, ಹಾಗಾಗಿ ನನ್ಗೆ ಹಸಿವಿಲ್ಲ ಅಂತ ಹೇಳ್ಬಿಟ್ಟು. ಅಂದ್ರೆ ನನ್ ಶಿವನ ಮತ್ತೆ ಮಾದಾರ ಚನ್ನನ ಮತ್ತೆ ಕರಿಕಾಲ ಚೋಳನ ನಡುವಿನ ಒಂದು ಆ ಏನಂತಾರೆ ಇಬ್ಬರ ನಡುವೆ ಅಂತರವನ್ನ ಸೃಷ್ಟಿ ಮಾಡೋದಕ್ಕೆ ನಡೆದಂತದ್ದ ಒಂದು ಅಪವಾದದ ರೀತಿಯಲ್ಲಿ ಆಯ್ತು ಅನ್ನುವಂತ ಅರ್ಥದಲ್ಲಿ ಇಲ್ಲಿ ಆ ಚನ್ನನು ಹೇಳ್ತಾ ಇದ್ದಾನೆ. ಅಂದ್ರೆ ನನಗೆ ವೃತ ಅಪವಾದವನ್ನ ಯಾಕೆ ತಂದಿಕ್ಕಿತು ಈ ಭಕ್ತಿ? ಅಪವಾದವನ್ನ ನಾನು ಶಿವಭಕ್ತನನ್ನೋದು ಎಲ್ರಿಗೂ ಸಹ ಜಗತ್ತಿಗೆ ತಿಳಿತಲ್ವಾ, ನಾನು ಇಷ್ಟು ದಿನ ಗುಪ್ತವಾಗಿ ಆಚರಿಸಿಕೊಂಡು ಬಂದಿದ್ದಂತಹ ಈ ಭಕ್ತಿಗೆ ಇನ್ನು ಯಾವ ಅರ್ಥ ಇದೆ ಅನ್ನುವಂತ ರೀತಿಯಲ್ಲಿ ಅವನು ಹೇಳ್ತಾ ಇದ್ದಾನೆ. ಇನ್ನು ಇಳೆಯೋಳ್ ಇರೆನು ಎನ್ನುತ್ತಲೂ ಅತಿ ಭಾಷೆಯಂ ಮಾಡೆ ಅಂದ್ರೆ ಇನ್ನು ನಾನು ಇಳೆಯಲ್ಲಿ ಅಂದ್ರೆ ಈ ಭೂಮಿಯ ಮೇಲೆ, ಈ ಭೂಮಿಯಲ್ಲಿ ಇರೇನು ಅಂದ್ರೆ ಇನ್ನು ಭೂಮಿಯ ಮೇಲೆ ನಾನು ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಮಾದಾರ ಚನ್ನನು ಭಾಷೆಯನ್ನ ಮಾಡಿ ಅಂದ್ರೆ ಆಣೆಯನ್ನ ಮಾಡ್ತಾನೆ. ಜೊತೆಗೆ ಚನ್ನನು ಏನ್ ಮಾಡ್ತಾನೆ ಅಂದ್ರೆ ಚನ್ನಯ್ಯನು ಇರದೆ ಅಲಗ ಕಿತ್ತು ಕೊರಳೊಳು ಹೂಡೆ ಅಂದ್ರೆ ಚೆನ್ನಯ್ಯನು ಆ ರೀತಿಯಾಗಿ ಭಾಷೆಯನ್ನ ಮಾಡ್ತಾ ಉದ್ವೇಗದಲ್ಲಿ ಬಹಳ ದುಃಖದಲ್ಲಿ ದುಃಖವನ್ನ ಪಡ್ತಾ ಕೋಪದಲ್ಲಿ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಆ ನಾನು ಈ ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಇನ್ನ ಅಂತ ಹೇಳ್ಬಿಟ್ಟು ಬಾ ಒಂದು ಭಾಷೆಯನ್ನ ಮಾಡ್ತಾ ಅಂದ್ರೆ ಆಣೆಯನ್ನ ಮಾಡ್ತಾ ಉದ್ವೇಗದಲ್ಲಿ ಏನ್ ಮಾಡ್ತಾ ಇದೆ ಅಂದ್ರೆ ಅಲ್ಲಿ ಇದ್ದಂತಹ ಒಂದು ಅಲಗು ಅಂದ್ರೆ ಕತ್ತಿಯನ್ನ ಹಿಡಿದುಕೊಂಡು ಏನ್ ಮಾಡ್ತಾನೆ, ಬದುಕುವುದಕ್ಕೆ ಸಾಧ್ಯವಿಲ್ಲ ಅಂತ ಭಾವಿಸಿ ಕತ್ತಿಯನ್ನ ಕಿತ್ತು ತನ್ನ ಕಲೆಯನ್ನ ತಲೆಯನ್ನ ಮೇಲನ್ನ ಕತ್ತರಿಸ್ಕೊಳ್ಳೋದಕ್ಕೆ, ತನ್ನ ಶಿರವನ್ನ ಕತ್ತರಿಸ್ಕೊಳ್ಳೋದಕ್ಕೆ ಕೊರಳಿನ ಮೇಲೆ ಹೂಡ್ತಾನೆ, ಕೊರಳಿನ ಮೇಲೆ ಆ ಕತ್ತಿಯನ್ನ ಹಿಡ್ತಾನೆ. ಆಗ ನೋಡಿ ಏನಾಗ್ತದೆ ಅಂದ್ರೆ ಈ ಇದನ್ನ ನೋಡ್ತಾ ಇರುವಂತಹ ಶಿವಲಿಂಗದಲ್ಲಿ ಇರುವಂತಹ ಶಿವನು ಏನಾಗತ್ತೆ ಅಂದ್ರೆ ಬಹಳ ಒಂದು ವಿಸ್ಮಯಕಾರಿ ಘಟನೆ ನಡೆಯುತ್ತೆ. ಶಿವಲಿಂಗದಿಂದ ಶಿವನೇ ಏತಂದು ನೆರೆಪಿಡಿದು ಅಂದ್ರೆ ಆ ಶಿವಲಿಂಗದಿಂದ ಶಿವನೇ ಏತಂದು ಅಂದ್ರೆ ಶಿವನೇ ಹೊರಬಂದು ಪಕ್ಕಕ್ಕೆ, ನೆರೆ ಅಂದ್ರೆ ಪಕ್ಕ, ಅಂದ್ರೆ ಎಲ್ಲಿ ಯಾರ ಪಕ್ಕ ಅಂದ್ರೆ ಚನ್ನನ ಪಕ್ಕಕ್ಕೆ ಹೋಗಿ ಪಿಡಿದು ಅಂದ್ರೆ ಅವನ ಕೈಯನ್ನ ಹಿಡಿದು, ಚನ್ನನ ಹತ್ತಿರಕ್ಕೆ ಹೋಗಿ ಅವನ ಕೈಯನ್ನ ಹಿಡಿದು ಅಂದ್ರೆ ಪಿಡಿದು ಅಂದ್ರೆ ಹಿಡಿದು ಅಂತ, ಅವಿಚಾರದಿಂದ ಇಂತು ಮಾಡ್ಪರೆ ನೀನರಿದು ಅಂದ್ರೆ ವಿಚಾರ ಮಾಡದೆ, ಏನು ಅಂತ ಸ್ವಲ್ಪನೂ ಸಹ ವಿಚಾರ ಮಾಡದೆ, ಏನು ಅಂತ ಸ್ವಲ್ಪನೂ ಸಹ ಯೋಚಿಸದೆ ನೀನು ಈ ರೀತಿಯಾಗಿ ಮಾಡುವುದೇ ಅಂದ್ರೆ ಅರಿಯದೆ, ಏನು ಎಂತ ಅರಿಯದೆ ಅಂದ್ರೆ ಅರಿಯದೆ ಅಂತ ಏನು ಅಂತ ತಿಳಿಯದೆ ವಿಚಾರ ಮಾಡದೆ ಈ ರೀತಿಯಾಗಿ ಮಾಡುವುದೇ ನೀನು. ಮರೆದು ಚೋಳಂಗೆ ಪೇಳ್ದೊಡೆ ಕೋಪವು ಇನಿತೇಕೆ ಅಂದ್ರೆ ಮರ ಮರೆತು ಅಂಬಲಿಯನ್ನು ಕುಡಿದಂತ ಆನಂದದಲ್ಲಿ ಚೋಳನು ಕ ಕೊರಳನ್ನ ಕತ್ತರಿಸಿಕೊಳ್ಳೋದಕ್ಕೂ ಮುಂದಾದಾಗ ಮರೆತು ನಾನು ಚೋಳನಿಗೆ ಪೇಳ್ದೊಡೆ ಅಂದ್ರೆ ಹೇಳಿದಾಗ ನಿನ್ನ ವಿಷಯವನ್ನ ನಾನು ಹೇಳಿದೆ, ಚನ್ನನ ಜೊತೆ ನಾನು ಅಂಬಲಿಯನ್ನ ಸೇವಿಸಿರುವೆನು, ಹಾಗಾಗಿ ನನಗೆ ಹಸಿವಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದೆ. ಇನಿತು ಅಂದ್ರೆ ಇಷ್ಟು ಕೋಪವೇಕೆ? ಮರೆತು ನಾನು ಚೋಳನಿಗೆ ಹೇಳಿದ ತಕ್ಷಣ ನೀನು ನನ್ನ ಮೇಲೆ ಇಷ್ಟೊಂದು ಕೋಪವನ್ನ ತೆಗೆ ಏನಂತಾರೆ ತಂದುಕೊಳ್ಳುವುದು ಏಕೆ, ಇಷ್ಟೊಂದು ಕೋಪವನ್ನ ಮಾಡಿಕೊಳ್ಳುವುದು ಏಕೆ ಅಂತ ಹೇಳ್ಬಿಟ್ಟು ಹೇಳ್ತಾ ನೋಡಿ, ಅರಿಯದೆ ಎಂದೆವು ಚನ್ನ ಸೈರಿಸು ಆತುರವೇಕೆ ಅಂದ್ರೆ ತಿಳಿಯದೆ ಹೇಳಿದೆವು, ತಿಳಿಯದೆ ಚೋಳನಿಗೆ ಹೇಳಿದೆವು, ಚನ್ನ ಸೈರಿಸು ಅಂದ್ರೆ ಸಮಾಧಾನ ಮಾಡಿಕೋ, ಅಂದ್ರೆ ತಾಳ್ಮೆಯನ್ನ ಹೊಂದು, ಆತುರವೇಕೆ ಅಂದ್ರೆ ಆತುರ ಪಡಬೇಡ ಅಂತ ಹೇಳ್ತಾ ಮೃಡಮೂರ್ತಿ ಎಂದು ಮೃಡಮೂರ್ತಿ ಚನ್ನಂಗೆ ನೇಹಮನೆಂದು ಅಂದ್ರೆ ಮೃಡಮೂರ್ತಿ ಚನ್ನಂಗೆ ನೇಹಮನೆ ಅಂದ್ರೆ ತುಂಬಾ ಶಿವನು, ಮೃಡಮೂರ್ತಿ ಅಂದ್ರೆ ಶಿವನು, ನೇಹಮನೆ ಅಂದ್ರೆ ಚನ್ನನಿಗೆ ಸ್ನೇಹದಿಂದಲೇ ಎಲ್ಲವನ್ನು ಸಹ ಹೇಳ್ತಾನೆ. ಹೇಳಿ ಅಲ್ಲಿಯೇ ನಿಂತಿದ್ದ ನಿಂದು ಚೋಳಂಗೆ ಚನ್ನನ ತೋರುತಂ ನುಡಿದು ಅಂದ್ರೆ ಅಲ್ಲಿಯೇ ನಿಂತಿದ್ದಂತಹ ಆಹ್ ಚೋಳರಾಜನಿಗೆ ಚನ್ನನನ್ನ, ಅಲ್ಲಿ ಇದ್ದಂತ ಚೋಳನಿಗೆ ಚನ್ನನನ್ನ ತೋರಿಸ್ತಾ ನುಡಿತಾನೆ. ಶಿವನು ಚೋಳನಿಗೆ ಏನೆಂತ ಮಾತುಗಳನ್ನ ಹೇಳ್ತಾನೆ, ಯಾವ ಮಾತುಗಳಿಗೆ ಯಾವ ಯಾವ ರೀತಿಯಾಗಿ ಚನ್ನನನ್ನ ಕುರಿತಾಗಿ ಹೇಳ್ತಾನೆ ಅನ್ನೋದನ್ನ ಮುಂದಿನ ಪದ್ಯಭಾಗದಲ್ಲಿ ನೋಡಿ ವಿವರಿಸ್ತೇನೆ. ನೋಡಯ್ಯ ಚೋಳ, ಗುಪ್ತಾರ್ಚನೆಯ ಮೋನಿಯಂ ಆಡಂಬರವನಳಿದ ಲಿಂಗಾಭಿಮಾನಿಯಂ ಎಂದು ಕೊಂಡಾಡುತ್ತಿರೆ ಹೂಮಳೆಗಳು ಎರಗಿದವು, ನಿಂದು ದುಂದುಬಿ ಕುಳಂ ಗಗನದೊಳು ಮೊಳಗಿದವು, ಬಂದ ಪುಷ್ಪಕದೊಳಗೆ ಚನ್ನನಂ ಕುಳ್ಳಿರಿಸಿ ಇಂದು ಧರನ ಆನಂದದಿಂದ ಹಿಂದೂ ಧರನು ಆನಂದದಿಂದ ಒಲಿದು ಸಡಗರಿಸಿ ಕೈಲಾಸಮಂ ಪೊಕ್ಕು ಸಿಂಹಾಸನ ಮೇರಿ ಶೈಲಜೆಗೆ ಚನ್ನನಂ ಸಂತೋಷದಿಂ ತೋರಿ ಚನ್ನಂಗೆ ಗಣ ಪದವಿಯಂ ಕೊಟ್ಟು ರಾಗದಿಂ ಪನ್ನಗಾಭರಣನು ಒಪ್ಪಿದನು ಅಖಿಲ ಯೋಗದಿಂ. ಅಂದ್ರೆ ನೋಡೆಯ ಚೋಳ ಅಂದ್ರೆ ಗುಪ್ತಾರ್ಚನೆಯ ಮೌನಿಯಂ ಅಂದ್ರೆ ಗುಪ್ತವಾಗಿರುವಂತಹ, ಗುಪ್ತವಾಗಿ ಪೂಜೆ ಮಾಡ್ತಾ ಇದ್ದಂತಹ ಮೌನಿಯಾಗಿದ್ದಂತಹ ಈ ಚನ್ನನನ್ನ ನೋಡು. ಮೌನಿ ಅಂದ್ರೆ ಮೌನಿ, ಪನ್ನಗ ಅಂದ್ರೆ ಸರ್ಪ, ಇಂದುಧರ ಅಂದ್ರೆ ಶಿವ. ಅಂದ್ರೆ ಗುಪ್ತವಾಗಿ ಸುಮಾರು ಅರವತ್ತು ವರ್ಷಗಳ ಕಾಲ ನನ್ನನ್ನು ಗುಪ್ತವಾಗಿ ಆಚರಣೆ ಮಾಡ್ಕೊಂಡು ಬಂದಿದ್ದಂತಹ ಈ ಚನ್ನನನ್ನ, ಮೌನಿಯಾಗಿದ್ದಂತಹ, ಯಾರಿಗೂ ಹೇಳದೆ ಆ ತಾನು ಮಾಡ್ತಾ ಇದ್ದಂತಹ, ತಾನು ಪೂಜೆ ಮಾಡ್ತಾ ಇದ್ದಂತಹ ವಿನಾ ವಿಧಾನದ ಬಗ್ಗೆ, ತನ್ನ ಗುಪ್ತ ಭಕ್ತಿಯ ಬಗ್ಗೆ ಯಾರಿಗೂ ಹೇಳದೆ ಮೌನಿಯಾಗಿದ್ದಂತಹ ಈ ಚನ್ನನನ್ನ ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾ ಆಡಂಬರವನ್ನು ಅಳಿದ ಲಿಂಗಾಭಿಮಾನಿಯಂ ಎಂದು ಕೊಂಡಾಡುತ್ತೀರಿ. ಅಂದ್ರೆ ಆಡಂಬರದಿಂದ ಪೂಜೆಯನ್ನ ಮಾಡದೆ ಆರಂಭ ಆಡಂಬರದಿಂದ ಆಡಂಬರವನ್ನೇ ನಾಶ ಮಾಡಿದಂತಹ, ಆಡಂಬರವನ್ನು ಅಳಿದ ಅಳಿದ ಅಂದ್ರೆ ಕೊನೆಗಾಣಿಸಿದಂತಹ ಅಂತ. ಪೂಜೆ ಅಂದ್ರೆ ಆಡಂಬರದಿಂದ ಪೂಜೆ ಮಾಡದೆ ಸರಳವಾದ ಭಕ್ತಿಯಿಂದ ಪೂಜೆ ಮಾಡುತ್ತಿದ್ದಂತಹ ಈ ಲಿಂಗಾಭಿಮಾನಿಯನ್ನ, ಈ ಲಿಂಗಾಭಿಮಾನಿಯಾದಂತಹ ಚನ್ನನನ್ನ ನೋಡು ಅಂತ ಹೇಳ್ಬಿಟ್ಟು ಅರವತ್ತು ವರ್ಷಗಳ ಕಾಲ ಆಚರಿಸಿಕೊಂಡು ಬಂದಿದ್ದಂತಹ ಚನ್ನನ್ನು ಆಚರಿಸಿಕೊಂಡು ಬಂದಿದ್ದಂತಹ ಗುಪ್ತ ಭಕ್ತಿಯನ್ನ ಕೊಂಡಾಡುತ್ತೀರಿ ಅಂದ್ರೆ ಹೊಗಳುತ್ತಿರುವಾಗ ಹೂ ಮಳೆಗಳು ಎರಗಿದವು. ಅಂದ್ರೆ ಆಕ ಏನು ಹೂವಿನ ಮಳೆಗಳು ಸುರಿ ಸುರಿದವು. ಎಲ್ಲಿಂದ ಅಂತಂದ್ರೆ ನಿಂದು ದುಂದುಬಿ ಕುಳಂ ಗಗನದೊಳು ಮೊಳಗಿದವು. ಎಲ್ಲಿಂದ ಸುರಿದವು ಹೂ ಮಳೆಗಳು ಅಂದ್ರೆ ಆಕಾಶದಿಂದ ದೇವತೆಗಳು ನಿಂತು ಹೂವಿನ ಮಳೆ ಮಳೆಗರ ಮಳೆಗಳನ್ನ ಸುರಿಸಿದ್ರು, ಅಂದ್ರೆ ಹೂವಿನ ಮಳೆಯನ್ನ ಸುರಿಸಿದರು. ಜೊತೆಗೆ ಅವರು ಅಲ್ಲಿ ನಿಂತ್ಕೊಂಡು ದುಂದುಬಿ ಕುಳಂ ಗಗನದೊಳು ಮೊಳಗಿದವು ಅಂದ್ರೆ ಗಗನದಲ್ಲಿ ದೇವತೆಗಳು ನಿಂತ್ಕೊಂಡು ದುಂದುಬಿ ಅಂದ್ರೆ ನಗಾರಿಯನ್ನ ಬಾರಿಸಿದರು. ಅಂದ್ರೆ ದೇವ ಕುಳಂ ಅಂದ್ರೆ ಸಮೂಹ, ದೇವತೆಗಳ ಒಂದು ಸಮೂಹವೆಲ್ಲವೂ ಸಹ ಗಗನದಲ್ಲಿ ನಿಂತ್ಕೊಂಡು ಒಂದು ದುಂದುಬಿ ನಾದವನ್ನ ಮೊಳಗಿಸಿದರು. ಆಗ ಆಕಾಶದಿಂದ ಬಂದಂತಹ ಬಂದ ಪುಷ್ಪಕದೊಳಗೆ ಚನ್ನನಂ ಕುಳ್ಳರಿಸಿ, ಅಂದ್ರೆ ಆಕಾಶದಿಂದ ಬಂದಂತಹ ಪುಷ್ಪಕದೊಳಗೆ ಪುಷ್ಪಕ ವಿಮಾನದಲ್ಲಿ ಚನ್ನನನ್ನ ಕೂರಿಸಿ ಇಂದು ಧರನು ಇಂದು ಧರನು ಅಂದ್ರೆ ಶಿವನು ಆನಂದದಿಂದ ಚನ್ನನಿಗೆ ಒಲಿದು ಸಡಗರಿಸಿ, ಇಂದುಧರನು ಆನಂದದಿಂದ ಒಲಿದು ಸಡಗರಿಸಿ ಅಂದ್ರೆ ಚನ್ನನಿಗೆ, ಚನ್ನನ ಭಕ್ತಿಗೆ ಒಲಿದು ಸಡಗರಿಸಿ ಅಂದ್ರೆ ಸಂತೋಷದಿಂದ ಸಡಗರದಿಂದ ಚನ್ನನನ್ನು ಕೈಲಾಸಮಂ ಪೊಕ್ಕು ಸಿಂಹಾಸನಮನೇರಿ ಅಂದ್ರೆ ಚನ್ನನ ಜೊತೆಗೆ ಪುಷ್ಪಕ ವಿಮಾನವನ್ನ ಏರಿದಂತಹ ಪುಷ್ಪಕ ವಿಮಾನದಲ್ಲಿ ಚನ್ನನನ್ನ ಕುಳ್ಳರಿಸಿಕೊಂಡು ಇಂದುಧರನ, ಇಂದುಧರ ಅಂದ್ರೆ ಶಿವ, ಶಿವನು ಬಹಳ ಸಂತೋಷದಿಂದ ಆ ಏನಂತಾರೆ ಸಡಗರದಿಂದ ಕೈಲಾಸಕ್ಕೆ ಚನ್ನನನ್ನ ಕರೆದುಕೊಂಡು ಹೋಗ್ತಾನೆ.
ಕರೆದುಕೊಂಡು ಹೋಗಿ ಕೈಲಾಸಕ್ಕೆ ಕರೆತಂದು, ಪೊಕ್ಕು ಅಂದ್ರೆ ಹೋಗಿ, ಕೈಲಾಸಕ್ಕೆ ಹೋಗಿ ಸಿಂಹಾಸನವನ್ನ ಏರ್ತಾನೆ, ಸಿಂಹಾಸನ ರೂಢನಾಗ್ತಾನೆ. ತದನಂತರ ಶೈಲಜೆಗೆ ಚನ್ನನಂ ಸಂತೋಷದಿಂ ತೋರಿ. ಶೈಲಜೆ ಅಂದ್ರೆ ಪೂರ್ ಪಾರ್ವತಿ, ಅಂದ್ರೆ ಪಾರ್ವತಿಗೆ ಚನ್ನನನ್ನ ಬಹಳ ಸಂತೋಷದಿಂದ ತೋರಿಸ್ತಾನೆ. ಪಾರ್ವತಿಗೆ ಚನ್ನನನ್ನ ಸಂತೋಷದಿಂದ ತೋರಿಸ್ತಾ ಚನ್ನಂಗೆ ಗಣ ಪದವಿಯಂ ಕೊಟ್ಟು ರಾಗದಿಂ ಅಂದ್ರೆ ಚನ್ನನಿಗೆ ಗಣ ಪದವಿ ಅಂದ್ರೆ ಗಣ ಪದವಿ ಅಂದ್ರೆ ಶಿವಭಕ್ತರಲ್ಲೇ ನೀಡುವಂತಹ ಅತ್ಯಂತ ಶ್ರೇಷ್ಠವಾದಂತಹ ಪದವಿ ಅಂದ್ರೆ ಶಿವಗಣ ಪದವಿ. ಆ ಶಿವಗಣ ಪದವಿಯನ್ನ ಅವನ್ಗೆ ಶ್ರೇಷ್ಠವಾದಂತಹ ಸ್ಥಾನಮಾನವನ್ನ ನೀಡಿ ರಾಗದಿಂ ಅಂದ್ರೆ ಪ್ರೀತಿಯಿಂದ ಅದನ್ನ ನೀಡ್ತಾನೆ. ನೀಡಿದಂತಹ ಆ ಶಿವನು ಅಂದ್ರೆ ಪನ್ನಗಾಭರಣನು, ಪನ್ನಗ ಅಂದ್ರೆ ಹಾ ಸರ್ಪ, ಆಭರಣ ಅಂದ್ರೆ ಆ ಸರ್ಪವನ್ನ ಆಭರಣವಾಗಿ ಧರಿಸಿದಂತಹ ಶಿವನು ಒಪ್ಪಿದನು ಅಖಿಲ ಯೋಗದಿಂ ಅಂದ್ರೆ ಪನ್ನಗಾಭರಣನು ಅಂದ್ರೆ ಆ ಶಿವನು ಗುಪ್ತ ಭಕ್ತಿಯಾಗಿದ್ದಂತಹ ಮಾದಾರ ಚನ್ನನ ಯೋಗವನ್ನ ಅವನು ಒಪ್ಕೊಳ್ತಾನೆ. ಮಾದಾರ ಚನ್ನನ ಗುಪ್ತ ಭಕ್ತವನ್ ಭಕ್ತಿಯನ್ನ ಒಪ್ಪಿದನು. ಒಪ್ಪಿ ಜೊತೆಗೆ ಅವನಿಗೆ ಗಣ ಪದವಿಯನ್ನ, ಶಿವಗಣ ಪದವಿಯನ್ನ ಅವನಿಗೆ ಬಹಳ ಪ್ರೀತಿಯಿಂದ ಅವನ ಶಿವಭಕ್ತಿಗೆ ಮೆಚ್ಚಿ ಸಂತೋಷದಿಂದ ಅವನಿಗೆ ನೀಡ್ತಾನೆ. ನೋಡಿ, ಈ ಒಂದು ಪದ್ಯಭಾಗದ ಕೊನೆಯ ವಿವರಣೆ ಜೊತೆಗೆ devanolidana ಮಾದಾರ ಚನ್ನನ ಒಂದು ರಗಳೆಯ ದೇವನೊಲಿ ಒಲಿದನ ಕುಲವೇ ಸತ್ಕುಲಂ ಪದ್ಯಭಾಗದ ವಿವರಣೆ ಸಂಪೂರ್ಣ ಆಗುತ್ತೆ. ಈ ಒಂದು ಪದ್ಯಭಾಗದ ಮೂಲಕ ನಮ್ಗೆ ತಿಳಿಯೋದೇನು ಅಂದ್ರೆ ಕರಿಚ ಕರಿಕಾಲ ಚೋಳನ ಅಂದ್ರೆ ಚೋಳರಾಜನಾಗಿರುವಂತಹ ಕರಿಕಾಲ ಚೋಳನ ಒಂದು ವ್ಯಕ್ತ ಭಕ್ತಿ ಅಂದ್ರೆ ಆಡಂಬರದ ಭಕ್ತಿ, ಮಾದಾರ ಚನ್ನನ ಗುಪ್ತ ಭಕ್ತಿ ಯಾವ ರೀತಿಯಾಗಿತ್ತು ಅನ್ನೋದನ್ನ ನಾವು ತಿಳಿಯಬಹುದು. ಜೊತೆಗೆ ಶ್ರೀಮಂತಿಕೆಯ ಭಕ್ತಿ ಮತ್ತೆ ಸರಳ ಭಕ್ತಿ ಎರಡಕ್ಕೂ ಸಹ ಇರುವಂತ ವ್ಯತ್ಯಾಸ ಯಾವುದು ಶ್ರೇಷ್ಠ ಅನ್ನೋದನ್ನ ಸಹ ನಾವು ಆ ತಿಳಿಯೋದಕ್ಕೆ ಈ ಒಂದು ಪ ಪದ್ಯಭಾಗದ ಮೂಲಕ ನಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಆ ಶ್ರೀಮಂತನಾಗಿರುವಂತಹ ರಾಜನಾಗಿರುವಂತಹ ಕರಿಕಾಲನ ಚೋಳನ ಭಕ್ತಿಗಿಂತ ಗುಪ್ತವಾಗಿ ಬಹಳ ಸರವ ಸರಳವಾಗಿ ಆಚರಿಸಿಕೊಂಡು ಬರ್ತಾ ಇದ್ದಂತಹ ಮಾದಾರ ಚನ್ನನ ಭಕ್ತಿಯೇ ಶ್ರೇಷ್ಠ ಅನ್ನೋದನ್ನ ಶಿವನ ಒಂದು ವೃತ್ತಾಂತದ ಮೂಲಕ, ಶಿವನು ಪ್ರತ್ಯಕ್ಷನಾಗಿ ಹೇಳುವಂತಹ ವೃತ್ತಾಂತದ ಮೂಲಕ ಹರಿಹರ ಬಹಳ ಸ್ವಾರಸ್ಯಕರವಾಗಿ ನಮ್ಗೆ ಅನಾವರಣಗೊಳಿಸಿದ್ದಾನೆ. ಜೊತೆಗೆ ದೇವರಿಗೆ ಭಕ್ತನಲ್ಲಿ ಯಾವುದೇ ತಾರತಮ್ಯವಿಲ್ಲ. ಅವನು ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಧರ್ಮವಾಗಿರ್ಲಿ, ದೇವನಿಗೆ ಅವನು ಎಂತಹ ಸ್ಥಿತಿಯಲ್ಲೇ ಇರ್ಲಿ, ಅಂದ್ರೆ ಬಡವನಾಗಿರ್ಲಿ ಶ್ರೀಮಂತನಾಗಿರ್ಲಿ, ಯಾವುದೇ ತಾರತಮ್ಯ ಇಲ್ಲ. ಭಕ್ತಿಯಿಂದ ಪೂಜೆಯನ್ನ ಮಾಡಿದ್ರೆ ಸಾಕು, ದೇವನು ಒಲಿತಾನೆ ಅನ್ನೋದನ್ನ ನಾವು ಮಾದಾರ ಚನ್ನನ ಒಂದು ಉದಾಹರಣೆ ಮೂಲಕ ನಾವು ತಿಳ್ಕೊಳ್ಬಹುದು. ಅಂದ್ರೆ ಎಲ್ಲವನ್ನ ಸೃಷ್ಟಿಸಿಕೊಂಡಿರೋದು ಮನುಷ್ಯ ಮಾತ್ರನೇ. ಈ ಜಾತಿ, ಧರ್ಮ, ವರ್ಗ ವ್ಯವಸ್ಥೆ ಎಲ್ಲವನ್ನ ಸಹ ಸೃಷ್ಟಿಸಿಕೊಂಡಿರೋದು ಮನುಷ್ಯ ಮಾತ್ರನೇ. ಇವತ್ತಿನ ಒಂದು ಸಮಾಜದಲ್ಲಿ ಇರುವಂತಹ ವರ್ಗ ವ್ಯವಸ್ಥೆಗೆ ಈ ಒಂದು ಏನಂತಾರೆ ವರ್ಣ ವ್ಯವಸ್ಥೆ ಏನಿದೆ ಅಥವಾ ವರ್ಗ ವ್ಯವಸ್ಥೆ ಏನಿದೆ, ಈ ಒಂದು ವರ್ಗ ವ್ಯವಸ್ಥೆಗೆ ಈ ಒಂದು ಪದ್ಯ ಭಾಗ ನಮ್ಗೆ ಪ್ರಸ್ತುತವಾಗಿ ಬಹಳ ಸ್ವಾರಸ್ಯಕರವಾಗಿ ಹೊಂದುತ್ತೆ ಅಂತಾನೆ ಹೇಳ್ಬೋದು. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ನಾನು ಮುಂದಿನ ಒಂದು ವಿಡಿಯೋನಲ್ಲಿ ನಾನು ಪ್ರಶ್ನೆ ಉತ್ತರಗಳ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.